ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿ ಶರಣಂ. ಶಬರಿಮಲೆಯಲ್ಲಿ ನೂತನ ಮೇಲ್ಶಾಂತಿಗಳ ಆಯ್ಕೆಯಾಗಿದೆ. ನೂತನ ಮೇಲ್ಶಾಂತಿಗಳ ಆಯ್ಕೆ ಪ್ರಕ್ರಿಯೆ ಹೇಗೆ ಎಂಬ ವಿಚಾರ ಜೊತೆಗೆ ಆ ಶಬರಿಮಲೆಯ ಆ ನೂತನ ಮೇಲ್ಶಾಂತಿಗಳು ಎಲ್ಲಿಂದ ಬಂದರು, ಅವರು ಈ ಮೊದಲು ಎಲ್ಲಿ ಆ ಒಂದು ಮೇಲ್ಶಾಂತಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ರು, ಶಬರಿಮಲೆಯ ಆ ಧರ್ಮಶಾಸ್ತ್ರನ ಆಲಯಕ್ಕೆ ಒಬ್ಬರು ಮೇಲ್ಶಾಂತಿಗಳು, ಅದರಂತೆ ಶಬರಿಮಲೆಯಲ್ಲಿರುವಂತಹ ಮತ್ತೊಂದು ಆ ತಾಯಿಯ ಮಧುರ ಮೀನಾಕ್ಷಿ ಸ್ವರೂಪಿಣಿಯಾದಂತಹ ಆಕೆಯ ಪ್ರತಿರೂಪವಾಗಿ ಮಾಳಿಗೆಪುರತಮ್ಮನ ಸನ್ನಿಧಾನ ಇದೆ. ಆ ಮಾಳಿಗೆಪುರತಮ್ಮನ ಸನ್ನಿಧಾನಕ್ಕೂ ಕೂಡ ಪ್ರತ್ಯೇಕವಾದ ಮೇಲ್ಶಾಂತಿಗಳು ಇರುತ್ತಾರೆ. ಈ ಇಬ್ಬರ ಆಯ್ಕೆ ಇಂದು ಅಂದರೆ ತುಲಾ ಮಾಸದ ಮಾಸ ಪೂಜೆಯ ಮೊದಲ ದಿನ ಆ ಒಂದು ಚೀಟಿ ಎತ್ತುವ ಮೂಲಕ ಆ ಒಂದು ಪ್ರಕ್ರಿಯೆ ಚಾಲ್ತಿಗೆ ಬಂದು ಇಬ್ಬರು ನೂತನ ಮೇಲ್ಶಾಂತಿಗಳು ಶಬರಿಮಲೆಯ ಶ್ರೀಧರ್ಮಶಾಸ್ತ್ರನ ಆಲಯಕ್ಕೆ ಮತ್ತು ಮಾಳಿಗೆಪುರತಮ್ಮನ ಆ ತಾಯಿಯ ಆ ಒಂದು ಪೂಜಾ ಕೈಂಕರ್ಯಗಳ ಮೇಲ್ವಿಚಾರಣೆಗಾಗಿ ಇಬ್ಬರು ಮೇಲ್ಶಾಂತಿಗಳು ಅಂದರೆ ಧರ್ಮಶಾಸ್ತ್ರನ ಆಲಯಕ್ಕೆ ಒಬ್ಬರು, ಮಾಳಿಗೆಪುರತಮ್ಮನ ಆಲಯಕ್ಕೆ ಒಬ್ಬರು ಆಯ್ಕೆಯಾಗಿದ್ದಾರೆ. ಈ ಆಯ್ಕೆ ಪ್ರಕ್ರಿಯೆ ಚೀಟಿ ಎತ್ತುವ ಮೂಲಕ ಹೇಗೆ ಆ ಪ್ರಾರಂಭ ಆಯಿತು ಅಥವಾ ಯಾವ ರೀತಿ ಇದನ್ನ ಪ್ರಾರಂಭ ಮಾಡ್ಕೊಂಡು ಬಂದರು ಅನ್ನೋದ್ರೆ, 2011ರಲ್ಲಿ ಕೇರಳ ಹೈಕೋರ್ಟ್ ಜೆ ಥಾಮಸ್ ಎಂಬುವರ, ಜಸ್ಟಿಸ್ ಜೆ ಥಾಮಸ್ ಎಂಬುವರ ನಿಯೋಗ ಒಂದು ತೀರ್ಪನ್ನು ಇತ್ತಿತ್ತು. ನಿಷ್ಪಕ್ಷಪಾತವಾಗಿ ಮುಗ್ಧ ಮನಸ್ಸಿನ ಮಕ್ಕಳಿಂದ ಆ ಮೇಲ್ಶಾಂತಿಗಳ ಆಯ್ಕೆ ಆಗಬೇಕು. ಆ ಮಕ್ಕಳ ಮನಸ್ಸು ಭಗವಂತನಿಗೆ ಬಲು ಪ್ರಿಯವಾದದ್ದು. ಯಾಕೆಂದರೆ ಮಕ್ಕಳ ಮನಸ್ಸಿನಲ್ಲಿ ಯಾವುದೇ ಕಲ್ಮಶ, ಕೋಪ, ತಾಪಗಳು ಯಾವುದು ಕೂಡ ಶಾಶ್ವತವಾಗಿರೋದಿಲ್ಲ. ಕೋಪ ಬರುತ್ತೆ ಮಕ್ಕಳಿಗೆ, ಆದರೆ ಆ ಕ್ಷಣದಲ್ಲಿ ಮರೆತೋಗಿ ಮತ್ತೆ ಎಲ್ಲರನ್ನ ಪ್ರೀತಿಯಿಂದ ನೋಡ್ತಾರೆ. ಅಂತಹ ಮುಗ್ಧ ಮನಸ್ಸಿನ ಮಕ್ಕಳು ಆ ಒಂದು ಮೇಲ್ಶಾಂತಿಗಳ ಆಯ್ಕೆಯನ್ನ ಚೀಟಿ ಎತ್ತುವ ಮೂಲಕ ಪ್ರಕ್ರಿಯೆಯನ್ನು ಪ್ರಾರಂಭ 2011ರಿಂದ ಪ್ರಾರಂಭ ಆಯಿತು. ಈ ಒಂದು ವರ್ಷದ ಅವಧಿಗೆ ಅಂದರೆ ತುಲಾ ಮಾಸದ ಮೊದಲ ದಿನ ಆ ಒಂದು ಆಯ್ಕೆ ಪ್ರಕ್ರಿಯೆಯಾಗಿ ಯಾರು ಮೇಲ್ಶಾಂತಿಗಳು ಅಂತ ನಿರ್ಧಾರ ಆಗುತ್ತೆ, ಅವರು ಮುಂದಿನ ಕಾರ್ತಿಕ ಮಾಸ ಅಂತ ನಾವೇ ಹೇಳ್ತೀವಿ, ಮಂಡಲ ಕಾಲದ ಮೊದಲ ದಿನದಿಂದ ಪ್ರಾರಂಭಗೊಂಡು ಮುಂದಿನ ವರ್ಷ ಆ ಮಂಡಲ ಕಾಲ ಪ್ರಾರಂಭವಾಗುವ ಇಂದಿನ ದಿನಕ್ಕೆ ತಮ್ಮ ಕಾರ್ಯವ್ಯಾಪ್ತಿಯನ್ನ ಮುಗಿಸಿಕೊಳ್ಳುತ್ತಾರೆ. ಈಗ ಪ್ರಸ್ತುತ ಇರುವಂತಹ ಕೊಲ್ಲಂನ ಜೆ ಅರುಣ್ ಕುಮಾರ್ ನಂಬೂದ್ರಿ ಶಬರಿಮಲೆಯ ಮೇಲ್ಶಾಂತಿಗಳು ಅಂದರೆ ಶ್ರೀಧರ್ಮಶಾಸ್ತ್ರನ ಆ ಸನ್ನಿಧಾನದ ಮೇಲ್ಶಾಂತಿಗಳು ಮತ್ತು ಮಾಳಿಗೆಪುರತಮ್ಮನ ಸನ್ನಿಧಾನಕ್ಕೆ ಶ್ರೀ ವಾಸುದೇವನ್ ನಂಬೂದ್ರಿ ಇವರು ಮೇಲ್ಶಾಂತಿಗಳಾಗಿದ್ದಾರೆ.
ಇವರ ಕಾರ್ಯವ್ಯಾಪ್ತಿ ನವೆಂಬರ್ 16ರ ರಾತ್ರಿಯವರೆಗೆ ಆ ಒಂದು ಸನ್ನಿಧಾನದಲ್ಲಿದ್ದು, ಒಂದು ವರ್ಷದ ತಮ್ಮ ಆ ಭಗವಂತ, ಆ ಭಗವತಿಯ ಸೇವೆಯನ್ನ ಮುಗಿಸಿಕೊಂಡು ತಮ್ಮ ಸ್ವಸ್ಥಾನಕ್ಕೆ ಆ ದಿನ ಮರಳುತ್ತಾರೆ. ಮತ್ತು ನವೆಂಬರ್ 17ರಿಂದ, ಅಂದರೆ ಮಂಡಲ ಕಾಲ ಪ್ರಾರಂಭವಾಗುವಂತಹ ಆ ಮೊದಲ ದಿನದಿಂದ ಯಾರು ಶಬರಿಮಲೆಯ ಮೇಲ್ಶಾಂತಿಗಳಾದರು ಎಂಬುದಕ್ಕೆ ಉತ್ತರ ಇಲ್ಲಿದೆ. ಆ ಶಬರಿಮಲೆಯ ಮೇಲ್ಶಾಂತಿಗಳನ್ನ ಆಯ್ಕೆ ಮಾಡಲಿಕ್ಕೆ ಕೆಲವೊಂದು ತಂಡ ಇರುತ್ತೆ. ಆ ತಾಂತ್ರಿಕ ವಿಧಿವಿಧಾನಗಳನ್ನ ಅರಿತವರು ಮತ್ತು ಹೈಕೋರ್ಟ್ನ ಜಸ್ಟಿಸ್ಗಳು ಮತ್ತು ಟಿಡಿಬಿಯ ಅಧಿಕಾರಿಗಳು ಎಲ್ಲರೂ ಕೂಡ ಒಂದು ಸಂಕ್ಷಿಪ್ತವಾದ ಪಟ್ಟಿಯನ್ನ ಫಿಲ್ಟರ್ ಮಾಡಿ ಫಿಲ್ಟರ್ ಮಾಡಿ ತಂದಿರ್ತಾರೆ. ಕೊನೆಗೆ ಎರಡು ಆ ಬೆಳ್ಳಿಯ ಪಾತ್ರೆಗಳಲ್ಲಿ ಆ ಒಂದು ಮೇಲ್ಶಾಂತಿಗಳ ಆಯ್ಕೆಗೆ ಕೊನೆಯಲ್ಲಿರುವಂತಹ ವ್ಯಕ್ತಿಗಳ ಹೆಸರು ಮತ್ತು ಇನ್ನೊಂದರಲ್ಲಿ ಮೇಲ್ಶಾಂತಿ ಅಂತ ಇರುತ್ತೆ. ಎರಡೂ ಚೀಟಿಗಳನ್ನ ಆ ಮಕ್ಕಳು ತೆಗಿತಾರೆ. ಆ ಮಕ್ಕಳು ತೆಗೆದಾಗ ಆ ಹೆಸರು ಬರಬೇಕು, ಮೇಲ್ಶಾಂತಿನೂ ಅಂತ ಬರಬೇಕು. ಹೆಸರು ಬಂದು ಖಾಲಿ ಚೀಟಿ ಬಂದ್ರೆ ಆ ಮೇಲ್ಶಾಂತಿಗಳ ಆಯ್ಕೆ ಆಗೋದಿಲ್ಲ. ಈ ಒಂದು ಪ್ರಕ್ರಿಯೆಯಲ್ಲಿ ಆಯ್ಕೆಯಾದಂತಹ ಆ ಮೇಲ್ಶಾಂತಿಗಳನ್ನ ಆಯ್ಕೆ ಮಾಡಿದಂಥವರು ಪಂದಳ ರಾಜಮನೆತನಕ್ಕೆ ಸೇರಿದಂತಹ ಕಶ್ಯಪ್ ವರ್ಮ. ಕಶ್ಯಪ್ ವರ್ಮ ಮತ್ತು ಮೈಥಿಲಿ ವರ್ಮ. ಕಶ್ಯಪ್ ವರ್ಮ 5ನೇ ತರಗತಿ, ನೆದರ್ಲ್ಯಾಂಡಿನ ಡಿಜಿಟಲ್ ಪ್ರೈಮರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ ಮತ್ತು ಮೈಥಿಲಿ ಕೆ ವರ್ಮ 4ನೇ ತರಗತಿಯಲ್ಲಿ ಬೆಂಗಳೂರಿನ ಸಂಹಿತಾ ಪ್ರಾಥಮಿಕ ಆ ಒಂದು ಶಾಲೆಯಲ್ಲಿ ಓದ್ತಾ ಇದ್ದಾರೆ. ನೋಡಿ, ಬೆಂಗಳೂರು ಮತ್ತು ನೆದರ್ಲ್ಯಾಂಡ್ ಅನ್ನು ಕೂಡ ಎಲ್ಲ ವಿಶ್ವದಲ್ಲೇ ನಾನು ಅಡಗಿದ್ದೇನೆ ಎಂಬ ಒಂದು ವಿಶ್ವದ ಸಂದೇಶವನ್ನ ಆ ಭಗವಂತ ಈ ಮೂಲಕ ತಿಳಿಸ್ತಾ ಇದ್ದಾರೆ. ಈ ಇಬ್ಬರು ಮಕ್ಕಳು ನಿನ್ನೆ ಪಂದಳ ರಾಜಮನೆತನದಿಂದ ಇರುಮುಡಿಯನ್ನ ಕಟ್ಟಿಕೊಂಡು ಬಂದು ಆ ಭಗವಂತನ ಸನ್ನಿಧಾನದಲ್ಲಿ ಭಗವಂತನನ್ನ ದರ್ಶಿಸಿ, ಆ ನಂತರ ಇಂದು ಅಂದರೆ 18/10/2025ರ ಶನಿವಾರ ಬೆಳಿಗ್ಗೆ 8 ಗಂಟೆಗೆ ಆ ಚೀಟಿ ಎತ್ತುವ ಮೂಲಕ ಶಬರಿಮಲೆಯ ಶ್ರೀಧರ್ಮಶಾಸ್ತ್ರನ ಆ ಒಂದು ಆಲಯಕ್ಕೆ 2025-2026ರ ಮೇಲ್ಶಾಂತಿಯಾಗಿ ಇಡಿ ಪ್ರಸಾದ್, ಅಂದರೆ ತ್ರಿಶೂರಿನ ಚಾಲಕುಡ್ ಆ ಭಾಗಕ್ಕೆ ಸೇರಿದಂತಹ ಹರೇಶ್ವರ ಶ್ರೀ ಧರ್ಮಶಾಸ್ತ್ರ ಆಲಯದಲ್ಲಿ ಮೇಲ್ಶಾಂತಿಯಾಗಿರುವಂತಹ ಇಡಿ ಪ್ರಸಾದ್ ರವರು ಆಯ್ಕೆಯಾಗಿದ್ದಾರೆ. ಈ ಮುಂದಿನ ಒಂದು ವರ್ಷ ನವೆಂಬರ್ 17ರಿಂದ ಮುಂದಿನ 2026ರ ನವೆಂಬರ್ 16ರವರೆಗೂ ಕೂಡ ಅವರು ಶಬರಿಮಲೆಯ ಆ ಒಂದು ಸನ್ನಿಧಾನದಲ್ಲೇ ಇರ್ತಾರೆ. ಅವರ ಸನ್ನಿಧಾನವನ್ನು ಬಿಟ್ಟು ಹೊರಬರುವುದಿಲ್ಲ. ತಂತ್ರಿಗಳಾದವರು ಆ ಪೂಜಾ ಕಾಲದಲ್ಲಿ ಮಾತ್ರ ಬರ್ತಾರೆ, ಮತ್ತೆ ಇನ್ನುಳಿದ ಕಾಲದಲ್ಲಿ ತಮ್ಮ ಸ್ವಸ್ಥಾನಕ್ಕೆ, ತಮ್ಮ ಮನೆಗೆ, ತಮ್ಮ ದೇವಾಲಯದಲ್ಲಿ ಪೂಜೆಗಳನ್ನು ಮಾಡಲು ಹೋಗ್ತಾರೆ. ಮೇಲ್ಶಾಂತಿ ಅಂತ ಆಯ್ಕೆಯಾದವರು ಒಂದು ವರ್ಷ ಯಾವುದೇ ಕಾರಣಕ್ಕೂ ತಮ್ಮ ಊರಿಗೆ ಹೋಗೋದಿರಲಿ, ಆ ಸನ್ನಿಧಾನದಿಂದ ಕೆಳಗೆ ಇಳಿಯುವಂತಹ ಒಂದು ಕಾರ್ಯವ್ಯಾಪ್ತಿಗೆ ಅವರು ಬರೋದಿಲ್ಲ.
ಮತ್ತು ಮಾಳಿಗೆಪುರತಮ್ಮನ ಸನ್ನಿಧಾನಕ್ಕೆ ಈಗ ಯಾರು ವಾಸುದೇವನ್ ನಂಬೂದಿರಿ ಇದ್ದಾರೆ, ಅವರ ಸ್ಥಾನಕ್ಕೆ ಮನು ನಂಬೂದಿರಿ ಅವರು ಅಲ್ಲಿಗೆ ಆಯ್ಕೆಯಾಗಿದ್ದಾರೆ. ಇವರೂ ಕೂಡ ಒಂದು ವರ್ಷ ಶಬರಿಮಲೆಯಲ್ಲೇ ಉಳಿದುಕೊಂಡು ತಮ್ಮ ಆ ಒಂದು ಕೊಠಡಿಯಲ್ಲಿ ಅವರಿಗೆ ಅಡಿಗೆ ಮಾಡಿಕೊಡೋದಕ್ಕೆ ಮತ್ತು ಪೂಜೆಗೆ ಸಹಾಯ ಮಾಡಲಿಕ್ಕೆ ಇನ್ನಿತರರು ಇರ್ತಾರೆ. ಆ ಸಹಾಯಕರೆಲ್ಲರೂ ಕೂಡ ಆ ಸಮಯದಲ್ಲಿ ಯಾರು ಇರದೇ ಇದ್ರು ಕೂಡ ಆ ಅಡಿಗೆ ಮತ್ತು ರಕ್ಷಣಾ ಸಿಬ್ಬಂದಿಗಳು ಅವ್ರ ಜೊತೆಗೆ ಇರ್ತಾರೆ. ಆ ಭಗವಂತನ ಸನ್ನಿಧಾನದಲ್ಲಿ ಒಂದು ವರ್ಷಗಳ ಕಾಲ ಶಬರಿಮಲೆಯಲ್ಲೇ ಉಳಿದುಕೊಳ್ತಾರೆ. ಈಗ ಒಂದು ವರ್ಷ ಇದ್ದಂತಹ ಆ ಮೇಲ್ಶಾಂತಿಗಳಿಗೆ ಆ ಸ್ಥಾನವನ್ನ ಬಿಟ್ಟು ಕೊಡೋದು ಒಂದು ಕಡೆ ಆ ಭಗವಂತನ ನಿಶ್ಚಯ ನಿರ್ಣಯ. ಆದರೆ ಆ ಭಗವಂತನ ಸೇವೆಯನ್ನ ಇಷ್ಟು ದಿನ ಮಾಡಿದ್ದೀವಿ, ಇಷ್ಟು ದಿನ ಒಂದು ವರ್ಷ 365 ದಿನ ನಮ್ಮ ಮನೆ ಮಠಗಳನ್ನೆಲ್ಲ ಮರೆತು, ತಾತ್ಕಾಲಿಕವಾಗಿ ಮರೆತು ಆ ಭಗವಂತನ ಸೇವೆಯನ್ನ ಮಾಡ್ತಾ ಇದ್ರು ಕೂಡ ಬಹಳ ದುಃಖದಿಂದ ಅವರೆಲ್ಲ ನಿರ್ಗಮಿಸುವುದು ನೋಡ್ತೀರಾ. ಆ ನವೆಂಬರ್ 16ರ ಸಂಜೆ ಅವರು ಆ ಒಂದು ಇರುಮುಡಿಯನ್ನು ಹೇಗೆ ಕಟ್ಕೊಂಡು ಶಬರಿಮಲೆಗೆ ಬರ್ತಾರೆ, ಅದೇ ರೀತಿ ಒಂದು ಗಂಟನ್ನ ಇರುಮುಡಿಯ ಆ ಒಂದು ಮಹಾಪ್ರಸಾದಗಳು ಮತ್ತು ಕೆಲವೊಂದು ಅವರ ಪೂಜನೀಯ ಸಲಕರಣೆಗಳನ್ನ ತಲೆಯ ಮೇಲೆ ಇಟ್ಕೊಂಡು 18 ಮೆಟ್ಟಿಲಿನ ಹಿಂಭಾಗದಿಂದ ಇಳಿದುಕೊಂಡು ಬಂದು ಬಹಳ ದುಃಖದಿಂದ ನಿನ್ನ ಭಗವಂತನ ಸನ್ನಿಧಾನದಲ್ಲಿ ನಾವಿರಲಿಕ್ಕೆ ಸಾಧ್ಯವಾಗ್ತಾ ಇಲ್ವಲ್ಲ ಅಂತ ಬೇಸರದಿಂದ ಹೋಗ್ತಾರೆ. ಎಲ್ಲಾ ಬೇಸರವೂ ತಾತ್ಕಾಲಿಕ. ಆದರೆ ಆ ಭಗವಂತ ಎಷ್ಟು ದಿನಗಳ ಕಾಲ ನಮಗೆ ಒಂದು ಸೇವೆಯನ್ನ ಕೊಡ್ತಾರೆ, ಅಷ್ಟು ದಿನ ಆ ಸೇವೆಯನ್ನ ಮಾಡಬೇಕು. ಈ ಒಂದು ನೆದರ್ಲ್ಯಾಂಡಿಂದ ಬಂದಂತಹ ವಿದ್ಯೆಯನ್ನು ಮಾಡ್ತಾ ಇರುವಂತಹ ವಿದ್ಯೆಯಲ್ಲೂ ಇದ್ರೂ ಕೂಡ ನಾವು ನಮ್ಮ ಸಂಸ್ಕೃತಿಯನ್ನ ಮರಿಬಾರದು. ನಮ್ಮ ಸನಾತನ ಹಿಂದೂ ಧರ್ಮದ ಹೇಗೆ ಆ ಪರಂಪರೆ ಬೆಳ್ಕೊಂಬಂದಿದೆ ಅನ್ನೋದನ್ನ ಪಂದಳ ರಾಜಮನೆತನ ಆ ಮಗುವನ್ನ ಕರೆದು ತಂದು ಆ ಮಗುವಿಗೆ ಇರುಮುಡಿಯನ್ನು ಕಟ್ಟಿ ಆ ನಂತರ ಈ ಒಂದು ಆಯ್ಕೆ ಪ್ರಕ್ರಿಯೆ ಮಾಡಿದೆ. ಈ ಒಂದು ತ್ರಿಶೂರ್ ಸಮೀಪದ ಚಾಲಕಡಿಯ ಆ ಹರೇಶ್ವರ ಸ್ವಾಮಿ ಶ್ರೀಧರ್ಮಶಾಸ್ತ್ರನ ಆಲಯದಲ್ಲಿರುವಂತಹ ಇಡಿ ಪ್ರಸಾದ್ ಮುಂದಿನ ನವೆಂಬರ್ 17ರಿಂದ ಮುಂದಿನ 2026ರ ನವೆಂಬರ್ 16ರವರೆಗೂ ಕೂಡ ಶಬರಿಮಲೆಯಲ್ಲಿ ಉಳಿಯುತ್ತಾರೆ. ಅದೇ ರೀತಿ ಮನು ನಂಬೂದ್ರಿ, ಶ್ರೀ ಮನು ನಂಬೂದ್ರಿ ಅವರು ಮಾಳಿಗೆಪುರತಮ್ಮನ ಮೇಲ್ಶಾಂತಿಯಾಗಿ ಆಯ್ಕೆಯಾಗಿರೋದ್ರಿಂದ ನವೆಂಬರ್ 17, 2025ರಿಂದ ಮುಂದಿನ ನವೆಂಬರ್ 16, 2025ರವರೆಗೂ ಕೂಡ ಶಬರಿಮಲೆಯಲ್ಲೇ ತಂಗಿರ್ತಾರೆ. ಇಲ್ಲಿ ಮತ್ತೊಂದು ವಿಚಾರವನ್ನು ನಾವು ಗಮನದಲ್ಲಿಟ್ಕೊಳ್ಬೇಕು. ಗುರುವಿನ ಗುರು ಆ ಮಹಾಗುರು ಶ್ರೀ ಧರ್ಮಶಾಸ್ತ್ರ ಸ್ವಾಮಿ ಅಯ್ಯಪ್ಪ. ಆದರೆ ಯಾವುದೇ ವ್ಯಕ್ತಿ ಒಂದು ಒಳ್ಳೆಯ ವಿಚಾರಗಳನ್ನು ತಿಳಿಸ್ತಾರೆ ಅಂದ್ರೆ ಅವರು ಕೂಡ ಗುರುವೇ. ಅಲ್ಲಿ ವಯಸ್ಸಿನ ಭೇದವಿಲ್ಲ, ಅವರು ಹಿರಿತನಕ್ಕೆ ಭೇದವಿಲ್ಲ, ಅದನ್ನು ಯಾವುದನ್ನು ಗಮನಗಿಡಿಸುವುದಿಲ್ಲ, ವಿಚಾರಕ್ಕೆ ಮಾತ್ರ ಪ್ರಾಧಾನ್ಯತೆ. ಈ ಮಕ್ಕಳು ಆ ಭಗವಂತನ ಸೇವೆಯನ್ನ ಮಾಡುವಂತಹ ಆ ಒಂದು ಮೇಲ್ಶಾಂತಿಗಳ ಆಯ್ಕೆಯನ್ನ ಮಾಡ್ತಾರೆ ಅಂದ್ರೆ ಮಕ್ಕಳಲ್ಲಿರುವಂತಹ ಮುಗ್ಧ ಮನಸ್ಸು, ನಿಷ್ಕಲ್ಮಶವಾದ ಹೃದಯ, ಕಪಟವನ್ನ ಅರಿಯದ ಆ ಮಕ್ಕಳು ಆ ಮಣಿಕಂಠನ ಆ ಸೇವೆಯನ್ನ ಮಾಡಲಿಕ್ಕೆ ಆಯ್ಕೆಯನ್ನ ಮಾಡುವಂತಹ ಮಹೋನ್ನತವಾದ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಇದು 2011ರಿಂದ ಇದೇ ರೀತಿ ನಡ್ಕೊಂಡು ಬರ್ತಾ ಇದೆ. ಮುಂದಿನ ಆ ಒಂದು ವರ್ಷಗಳಲ್ಲೂ ಕೂಡ ಇದೇ ರೀತಿ ನಡೆಯುತ್ತೆ. ಆದರೆ ಪಂದಳ ರಾಜಮನೆತನದ ಆ ಒಂದು ಮಕ್ಕಳುಗಳೇ ಆ ಒಂದು ಕಾರ್ಯವನ್ನ ಮಾಡ್ತಾ ಬಂದಿದ್ದಾರೆ ಅನ್ನೋದು ಇಲ್ಲಿನ ವಿಚಾರ.
ಸ್ವಾಮಿ ಶರಣಂ. ಈಗ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮುಂದಿನ 2025ರ ನವೆಂಬರ್, ಈ ನವೆಂಬರ್ 17ರಿಂದ 2026ರ ನವೆಂಬರ್ 16ರವರೆಗೆ ಶ್ರೀಧರ್ಮಶಾಸ್ತಾನ ಮೇಲ್ಶಾಂತಿಗಳಾಗಿ ಇಡಿ ಪ್ರಸಾದ್, ಚಾಲಕಡಿ, ಅಂದರೆ ತ್ರಿಶೂರಿನ ಚಾಲಕಡಿ ಭಾಗಕ್ಕೆ ಸೇರಿದಂತಹ ಹರೇಶ್ವರ ಶ್ರೀಧರ್ಮಶಾಸ್ತಾನ ಆಲಯದ ಮೇಲ್ಶಾಂತಿಗಳಾಗಿದ್ದವರು ಮತ್ತು ಶ್ರೀ ಮನು ನಂಬೂದ್ರಿಯವರು ಮಾಳಿಗೆಪುರ.